ಉಳ್ಳಾಲ ಸೆಂಟ್ರಲ್ ಕಮಿಟಿ ಟ್ರಸ್ಟ್ ವತಿರ್ದು ಅರ್ಹ ಫಲಾನುಭವಿಗಳಿಗೆ ಅರಿ ವಿತರಣೆ, ನಾಗರಿಕ ಸೇವಾ ಕೇಂದ್ರದ ಉದಿಪನ ಬೊಕ್ಕ ಮರ್ಉಮ್ ಅನ್ವರ್ ಹುಸೇನ್ರನ ಸಂಸ್ಮರಣೆ ಕಾರ್ಯಕ್ರಮ ಮಾಸ್ತಿಕಟ್ಟದ ಸಂಘಟನೆ ಕಚೇರಿ ಗುರುವಾರ ನಡೆತಂಡು.
ಉಳ್ಳಾಲ ಸೆಂಟ್ರಲ್ ಕಮಿಟಿ ಟ್ರಸ್ಟ್ ವತಿರ್ದು ಅರ್ಹ ಫಲಾನುಭವಿಗಳಿಗೆ ರಂಜಾನ್ ಅರಿ ವಿತರಣೆ, ನಾಗರಿಕ ಸೇವಾ ಕೇಂದ್ರದ ಉದಿಪನ ಬೊಕ್ಕ ಮರ್ಹೂಮ್ ಅನ್ವರ್ ಹುಸೇನ್ರನ ಸಂಸ್ಮರಣೆ ಕಾರ್ಯಕ್ರಮನ ಮಾಸ್ತಿಕಟ್ಟದ ಸಂಘಟನೆ ಕಚೇರಿಡು ಗುರುವಾರ ನಡಪಾಯಿರು.
മദ്ഹിൽ കോർത്ത വരികൾ പാടി പല നാളിലായി മധുരം തരുമോ അരികിൽ ജീവൻ എന്നിൽ സഫലമായി മോഹവും സഫലമാക്കി കിനാവിൽ വന്നു എന്നാൽ മോഹവും സഫലമാക്കി കിനാവിൽ വന്നു എന്നാൽ മതി മറക്കാം കനവിലെത്തു ഹബീബി. ആ സ്നേഹത്താലടുക്കാം ഞാൻ, മോഹത്താലെ പാടാം ഞാൻ, ആ സ്നേഹത്താലടുക്കാം.
ಉಳ್ಳಾಲ ಸೆಂಟ್ರಲ್ ಕಮಿಟಿ ಟ್ರಸ್ಟ್ ವತಿರ್ದು ಮಹತ್ತರ ಸೇವೆ ಮಲ್ತದ ಸಂಸ್ಥೆಯನ್ನು ಸುರುಮಲ್ತಿ ಬೊಕ್ಕ ಸೇವೆ ಮಲ್ಪನವು ತಂಕ್ಲೆನ ಕರ್ತವ್ಯ, ಅವೇನು ತಂಕ್ಲು ಮಲ್ತೊಂದುಲ ಪಂಡದು ಉಳ್ಳಾಲ ಸೆಂಟ್ರಲ್ ಕಮಿಟಿ ಟ್ರಸ್ಟ್ದ ಅಧ್ಯಕ್ಷರು ಇಸ್ಮಾಯಿಲ್ ಶಾಫಿ ಬಾಬುಕಟ್ಟೆ ತೆರಿಪಾಯರು.
ದಿನಗಳಲ್ಲಿ ನಾವು ಉತ್ತಮ ಯೋಜನೆಗಳನ್ನು ಹಮ್ಮಿಕೊಂಡಿದ್ದೇವೆ. ಅಕ್ಕಿ ವಿತರಣೆ ಕಾರ್ಯಕ್ರಮ ಮಾತ್ರವಲ್ಲ, ನಮ್ಮ ಉಳ್ಳಾಲ ಈ ನಾಗರಿಕ ಸೇವೆ ಅನ್ನು ನಾವು ಕೂಡ ಇವತ್ತು ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ಅದರ ಸದುಪಯೋಗವನ್ನು ಕೂಡ ತಾವು ಪಡೆಯಬಹುದು. ಮುಂದಿನ ದಿನಗಳಲ್ಲಿ ನಮ್ಮ ಉಳ್ಳಾಲ ಸೆಂಟ್ರಲ್ ಕಮಿಟಿಯಲ್ಲಿ ಯಾವಾಗ ಬಂದರೂ ನಿಮ್ಮ ನಾಗರಿಕ ಸೇವೆಯ ಇಲ್ಲಿ ಒಂದು ಸ್ಟಾಪನ್ನು ಇಟ್ಟಿರುತ್ತೇವೆ, ನೀವು ಅದನ್ನು ಮಾಡಿಕೊಂಡು ಹೋಗಬಹುದು. ಅದೇ ರೀತಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ನಮ್ಮ ಕಾರ್ಯದರ್ಶಿಯಾದ ಮುಸ್ತಫಾ ಅವರು ಇದ್ದಾರೆ ಮತ್ತು ನಮ್ಮ ಟ್ರಸ್ಟಿಗಳಾದ ಸಿದ್ದಿಕ್ ಅವರು ಮತ್ತು ರಹಿಮಾನ್ ಮತ್ತೆ ಸಿದ್ದಿಕ್ ಅವರು ಕೂಡ ನಮ್ಮೊಟ್ಟಿಗೆ ಇದ್ದಾರೆ. ಬಹುಶಃ ಈ ಒಂದು ಕಾರ್ಯಕ್ರಮ ಇದು ಮಾಡುವುದು ಸುಲಭ, ಯಾಕೆಂದ್ರೆ ಹೆಸರಿಗೆ ನಾವು ಕಾರ್ಯಕ್ರಮ ಅಂತ ಹೇಳ್ಬಹುದು. ಒಂದು ಸಂಸ್ಥೆ ಅದನ್ನು ಮಾಡುವಾಗ ತುಂಬಾ ಕಷ್ಟಪಟ್ಟು ಮಾಡುತ್ತದೆ. ಈ ಸಂಸ್ಥೆಯಿಂದ ನಾವು ಅಳಿಲು ಸೇವೆ ಅಂತ ಹೇಳ್ಬೋದು. ಬಹುಶಃ ಇದು ನಾವು ಮಾಧ್ಯಮ ಮುಖಾಂತರ ಯಾವಾಗಲೂ ಮಾಡ್ತಿರ್ಲಿಲ್ಲ. ಈಗ ನಮ್ಮ ಮುಸ್ತಫರು ಹೇಳಿದ್ದಾರೆ, ನಾವು ಹಲವಾರು ಸೇವೆಗಳನ್ನು ಈ ಸಂಸ್ಥೆಯಿಂದ ಮಾಡುತ್ತಾ ಬಂದಿದ್ದೇವೆ.
ಈ ಪೊರ್ತು ಸಾಮಾಜಿಕ ಕಾರ್ಯಕರ್ತರು ಮೊಹಮ್ಮದ್ ಸಾದಿಕ್ ಕಲ್ಲಾಪುರೇನು ಮಾನಾದಿಗೆ ಮಂತೇರು. ಅಂಚನೆ ನಾಗರಿಕ ಸೇವಾ ಕೇಂದ್ರನ ಲೋಕಾರ್ಪಣೆ ಮಂತೇರು.
ಪ್ರಧಾನ ಕಾರ್ಯದರ್ಶಿ ಯುಕೆ ಮೊಹಮ್ಮದ್ ಮುಸ್ತಾಫಾ ಮಂಚಿಲ ದುವಾ ಪಂಡದ ಸಭೆ ನೆತ್ಕೊಂಡು ಸಭೆ ಸುಧಾರಿಕೆ ಮಲ್ತೇರು.
الحمد لله رب العالمين حمدا يكافي مزيدا. اللهم صل على سيدنا محمد وعلى ال سيدنا مولانا محمد. اللهم صل قرانا هذه حديثة وسيلة ورحمة نازلة وبركة شاملة من حلرة محمد مصطفى صلى الله عليه وسلم ثم إلى أرواحنا آبائنا أمهاتنا وأقربائنا هذا خاصة إلى أعمال المسلمين إنك على كل شيء قدير. اللهم يا ربي غربته ونور محلته ورفع درجته وكلنا ولهم وبنا وفيها. ربنا آتنا في الدنيا حسنة في الآخرة حسنة وقنا عذاب النار.
ಕೋಶಾಧಿಕಾರಿ ಹಾಜಿ ಅಹಮದ್ ಬಾಬಾ ಕುಂಬ್ಳೆ, ಟ್ರಸ್ಟಿಲು UH Siddique, BA Mohammed Mustafa, Abdul Rahiman ಮುತಾಲಿಕೆಡಿದ್ದರು.